ನಾವೆಲ್ಲರೂ RSS, ನೀವು RSSೇ. ಇಲ್ಲಿ ಕೂತು ನಿಂತಿರೋ ಬಹಳ ಜನ ಶಾಖೆಗೆ ಹೋಗಿ ಬಂದಿರೋರೆ, ಇಲ್ಲ ಈಗ ಹೋಗ್ತಾ ಇರ್ಬೋದು, ಇಲ್ಲ ಚಿಕ್ಕ ವಯಸ್ಸಿಂದ ಹೋಗಿರ್ಬೋದು. ಹೋಗಿ ಬಂದಿರೋರು ಪ್ರಾಮಾಣಿಕವಾಗಿ ಹೇಳಿ, RSS ಎಲ್ಲಾದರೂ ಕೂಡ ದೇಶ ಪ್ರೇಮವನ್ನು ಬಿಟ್ಟು ನೀವು ಸ್ವಾರ್ಥಿಗಳಾಗಿ ಭ್ರಷ್ಟಾಚಾರಿಗಳಾಗಿ ಒಂದು ಕಡೆ ಎಲ್ಲ ಹೇಳ್ಕೊಡ್ತಾರ. ದೇಶ ಪ್ರೇಮವನ್ನು ಕಲಿತು ಯಾರು ದೇಶದ್ರೋಹಿಗಳಿದ್ದಾರೆ ಅವರು ಸರಿಯಾಗಿ ಹೆಡೆಮುರಿ ಕಟ್ಟಂಥ ಒಂದು ದೊಡ್ಡ ಸಂಘಟನೆ ಕಟ್ಟಿ, ಹಿಂದುತ್ವವನ್ನು ಕಾಪಾಡೋಂಥ ಸಂಘಟನೆ ಕಟ್ಟಿ ಅಂತ ಹೇಳಿರಂಥ RSS ಅದು. RSSನ್ನು ನ್ಯಾಯವಾಗಿ ಸರ್ಕಾರ ಮಾಡೋಂಥ ಕೆಲಸ, ದೇಶಕ್ಕೆ ಕೆಲಸ ರಕ್ಷಣೆ ಮಾಡ್ತಿರೋ ಸರ್ಕಾರ, ಅದನ್ನು RSS ಮಾಡ್ತಾ ಇದೆ. ಅಂಥ RSSನ ಬಗ್ಗೆ ಇವ್ರು ಯಾಕೆ ಸಿಟ್ಟೋ ಗೊತ್ತಿಲ್ಲ ನನಗೆ. ಅದಕ್ಕೋಸ್ಕರ ಪ್ರಿಯಾಂಕ್ ಖರ್ಗೆ ಬಾಯಿ ಬಂದಂಗೆ ಒದರ್ತಿದ್ದಾರೆ, ಅರ್ಥವೇ ಇಲ್ಲ ಅವ್ರು ಹೇಳ್ತಾ ಇರೋದಕ್ಕೆ. RSSಗೆ ಯಾರು ಸರ್ಕಾರಿ ನೌಕರು ಹೋಗ್ಕೂಡ್ದು, ಮಂತ್ರಿನ ಒಂದು 25 ಕೋರ್ಟ್ ಆದೇಶಗಳು ಕೊಡ್ತೀನಿ, ಕನಿಷ್ಠ 25, ಇನ್ನೂ ಜಾಸ್ತಿ ಇರ್ಬೋದು. ಸರ್ಕಾರಿ ನೌಕರು RSS ಶಾಖೆಗೆ ಹೋಗಬಹುದು. ಇವ್ರು ಓದಕ್ಕೆ ಬರಲ್ಲ, ಮಂತ್ರಿ ಇಲ್ವ ಇವರು? ಶಾಖೆಗೆ ಹೋಗಿ RSSಗೆ ಹೋಗ್ಕೂಡ್ದು, ನಾವು ಹೋದ್ರೆ ಕ್ರಮ ತಗೋತೀವಿ. ಕೋರ್ಟ್ ಒಂದಿದೆ, ಇದು ಡಿಕ್ಟೇಟರ್ಶಿಪ್ ಇಲ್ಲ ಇಲ್ಲಿ, ತಾಲಿಬಾನ್ ಸಂಸ್ಕೃತಿ ಇಲ್ಲ ಇಲ್ಲಿ. ಅದಕ್ಕೋಸ್ಕರ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ, ಇವತ್ತು RSS ಇಲ್ಲದಿದ್ದರೆ ದೇಶದಲ್ಲಿ ನಾವೆಲ್ಲರೂ ಕೂಡ ಮುಲ್ಲಾಗಳಾಗ್ಬಿಡ್ತಿದ್ವಿ. ನಾವು ಯಾರೂ ಕೂಡ ಇವತ್ತು ಹಿಂದುತ್ವ ಇಟ್ಕೊಂಡು ಓಡಾಡೋಕ್ಕಾಗ್ತಿರ್ಲಿಲ್ಲ. ಅದಕ್ಕೋಸ್ಕರನೇ RSS ಇವತ್ತು ದೇಶದಲ್ಲಿ ಎಲ್ಲರ ಮೆಚ್ಚುಗೆ. ವಿದೇಶಿ ವ್ಯಕ್ತಿಗಳು ನರೇಂದ್ರ ಮೋದಿಗೆ ಹೊಗಳ್ತಾ ಇದ್ದಾರೆ. ಯಾರು ನರೇಂದ್ರ ಮೋದಿ? RSSನ ಒಬ್ಬ ಸ್ವಯಂ ಸೇವಕ. ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ. ನರೇಂದ್ರ ಮೋದಿ ದೇಶದ ಪ್ರಧಾನಮಂತ್ರಿ ಆಗೋ ತನಕನೂ ಕೂಡ ಪ್ರಪಂಚದ ಮುಸಲ್ಮಾನ್ ರಾಷ್ಟ್ರಗಳಿರ್ಬೋದು, ಕ್ರಿಶ್ಚಿಯನ್ ರಾಷ್ಟ್ರಗಳಿರ್ಬೋದು, ಎಲ್ಲರೂ ಕೂಡ ಪಾಕಿಸ್ತಾನ ಸಪೋರ್ಟ್ ಮಾಡ್ತಿದ್ರು. ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆದ ನಂತರ ವಿಶ್ವದ ಮುಸಲ್ಮಾನ್ ರಾಷ್ಟ್ರಗಳು, ಕ್ರಿಶ್ಚಿಯನ್ ರಾಷ್ಟ್ರಗಳು ಅವರೆಲ್ಲರೂ ಕೂಡ ಮೋದಿ ಸಪೋರ್ಟ್ ಮಾಡ್ತಾರೆ.